ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೇ ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ.
ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಬಾಲ ಶ್ರೀಧರರಿಗೆ ಶ್ರೀರಾಮ ಮಾತ್ರವಲ್ಲ, ಧ್ರುವ, ಶುಕ ಮೊದಲಾದವರೆಲ್ಲರೂ ಪೂಜನೀಯರೇ, ಗೌರವಾರ್ಹರೇ. ಅವರೆಲ್ಲರಂತೆ ತಾವು ಜ್ಞಾನ ವೈರಾಗ್ಯ ಸಂಪನ್ನರಾಗಬೇಕೆಂದು ಸದಾ ಹಂಬಲಿಸುತ್ತಿದ್ದರು. ಹಾಗಂತ ಅವರು ಸದಾಕಾಲ ಗಂಭೀರ ಸ್ವಭಾವದವರಾಗಿದ್ದರು ಎಂದು ಹೇಳುವಂತಿಲ್ಲ. ಕೆಲವೊಮ್ಮೆ ತುಂಬಾ ತುಂಟತನವನ್ನೂ ಮಾಡುತ್ತಿದ್ದರು. ಒಂದು ದಿನ ಶ್ರೀಧರರಿಗೆ ದೊಡ್ಡಪ್ಪ ಗೋವಿಂದರಾಯರು ಯಾವುದೋ ಕಾರಣಕ್ಕಾಗಿ ಹೊಡೆದಿದ್ದರು. ಆದರೆ ಅವರೇ ಸಂಜೆ ಸಂಧ್ಯಾವಂದನೆಯ ಸಂದರ್ಭದಲ್ಲಿ ಆಚಮನ ಮಾಡುವಾಗ ಶ್ರೀಧರಾಯ ನಮಃ ಎಂದಾಗ ಬಾಲಕ ಶ್ರೀಧರರು ಅವರನ್ನು ಕೇಳಿದ್ದರು, ನನಗೆ ಅವಾಗ ಹೊಡೆದ್ರಿ, ಆನಂತರ ಈಗ ಸಂಧ್ಯಾವಂದನೆ ಮಾಡುವಾಗ ಶ್ರೀಧರಾಯ ನಮಃ ಎಂದು ಹೇಳುತ್ತಾ ನನಗೆ ನಮಸ್ಕರಿಸಿದ್ರಲ್ಲ ದೊಡ್ಡಪ್ಪ ಎಂದು ಕೇಳುತ್ತಾ ಛೇಡಿಸಿದ್ದರು. ಶ್ರೀಧರರು ವಾಸವಾಗಿದ್ದ ಮನೆಯ ಬಳಿ ಒಂದು ಬಾವಿ ಇತ್ತು. ಅದರ ನೀರು ಸೇದಿ ಪಡೆಯಲು ಆ ಕೇರಿಯ ಜನರೆಲ್ಲರೂ ಬರುತ್ತಿದ್ದರು. ಆದರೆ ಆ ಬಾವಿಯ ಸುತ್ತಲೂ ಕುಂಬಾರ ಹುಳಗಳ ಕಾಟ, ಆಡುವಂತಿಲ್ಲ, ಅನುಭವಿಸುವಂತಿಲ್ಲ. ಒಬ್ಬ ಮುದುಕಿ ಆ ಕುರಿತು ಶ್ರೀಧರರಲ್ಲಿ ಪ್ರಸ್ತಾಪ ಮಾಡಿದ್ದಳು. ಕರುಣಾಳುವಾದ ಶ್ರೀಧರರು ಬಾಯಿಯಲ್ಲಿ ರಾಮನಾಮ ಉಚ್ಚರಿಸುತ್ತಾ ಕಾಲಲ್ಲಿ ಆ ಹುಳಗಳನ್ನು ತುಳಿಯುತ್ತಾ ನಾಶ ಮಾಡತೊಡಗಿದರು. ಗಾಬರಿಯಾದ ಆ ಅಜ್ಜಿ, shridhara ಸಾಕು ನಿಲ್ಲಿಸು, ಆ ಹುಳುಗಳು ನಿನ್ನನ್ನು ಕಚ್ಚಿದರೆ ಎಂದು ಕಳವಳಗೊಂಡಳು. ವಿಷಯವರಿತ ಸಹೋದರ ತ್ರಯಂಬಕ ಬಂದು ಶ್ರೀಧರರಲ್ಲಿ, ಏ shridhara, ಏನಿದು? ಬಾಯಲ್ಲಿ ರಾಮನಾಮ ಹೇಳುತ್ತಿದ್ದಿ, ಕಾಲಲ್ಲಿ ಆ ಹುಳಗಳನ್ನ ತುಳಿಯುತ್ತಿದ್ದೀಯಲ್ಲ ಎಂದು ಪ್ರಶ್ನಿಸಿದ. ಶ್ರೀಧರರು ಆ ವೇಳೆಯಲ್ಲಿ ನೀಡಿದ ಸಮಾಧಾನ ಕೇಳಿ, ಅಣ್ಣ, ಕಾಶಿಯಲ್ಲಿ ಮರಣ ಹೊಂದುವವರಿಗೆ ಪರಮಶಿವನೇ ಅಂಥವರ ಕಿವಿಯಲ್ಲಿ ರಾಮನಾಮ ಉಚ್ಚಾರ ಮಾಡುವುದಿಲ್ಲವೇ? ನಾನೂ ಹಾಗೆ ರಾಮನಾಮ ಜಪಿಸುತ್ತಾ ಆ ಹುಳಗಳನ್ನು ಕೊಂದು ಅವುಗಳಿಗೆ ಮುಕ್ತಿ ಸಿಗುವಂತೆ ಮಾಡುತ್ತೇನೆ ಎಂದು ಹೇಳಿದರು. ಇದನ್ನು ಕೇಳಿದ ಮೇಲೆಯೂ ಪರಪೀಡೆ ಸರಿಯಲ್ಲವೆಂದು ಶ್ರೀಧರರ ಮನ ಒಲಿಸಿ ಮನೆಗೆ ಕರೆದೊಯ್ದಿದ್ದರು ತ್ರಯಂಬಕ. ಹೀಗೆ ಶ್ರೀಧರರ ತುಂಟಾಟ, ಪರೋಪಕಾರ, ಸದಾ ರಾಮನಾಮ ಉಚ್ಚಾರ ಮುಂತಾದವುಗಳಿಂದ ಅವರ ತಾಯಿ ಕಮಲಾಬಾಯಿ ಮತ್ತು ಮನೆಯವರೆಲ್ಲ ಆನಂದದಿಂದ ಇದ್ದರು. ಹೀಗಿರಲು ಒಂದು ದಿನ ರಾತ್ರಿ ಶ್ರೀಧರರ ತಾಯಿ ಕಮಲಾಬಾಯಿಯವರಿಗೆ ತಡೆಯಲಾರದ ಹೊಟ್ಟೆ ನೋವು. ಮನೆಯಲ್ಲಿ ಶ್ರೀಧರರನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಮಧ್ಯರಾತ್ರಿ ತಾಯಿಯ ನರಳಾಟದಿಂದ ಶ್ರೀಧರರು ಎಚ್ಚರಗೊಂಡು, ಅಮ್ಮ ಏನಾಯ್ತಮ್ಮ, ಯಾಕೆ ಹೀಗೆ ನರಳ್ತಾ ಇದ್ದೀಯಾ ಎಂದು ವಿನಯದಿಂದ ಕೇಳಿದರು. ಮಗು shridhara, ನನಗೀಗ ತಡೆಯಲಾಗದ ಹೊಟ್ಟೆ ನೋವು ಕಣೋ. ಈಗ ಸರಿ ರಾತ್ರಿ. ಬೆಳಿಗ್ಗೆ ದೊಡ್ಡಪ್ಪನ ಮನೆಯ ಬಳಿ ಇರುವ ವೈದ್ಯರನ್ನು ಸಂಪರ್ಕಿಸಿ ಔಷಧಿಯನ್ನು ತೆಗೆದುಕೊಂಡು ಬರ್ತೀಯಾ ಎಂದಳು. ಬೆಳಗಿನ ತನಕ ಕಾಯುವುದು ಬೇಡೆಂದು ಕೂಡಲೇ ಶ್ರೀಧರರು ಸುಮಾರು ಎರಡು ಕಿಲೋಮೀಟರ್ ದೂರ ಓಡಿ ಹೋಗಿ ಔಷಧವನ್ನು ತಂದುಕೊಟ್ಟರು. ಮಗನ ಮುಗ್ಧ ಸೇವೆಗೆ ಮನಸ್ಸೋತ ಆ ತಾಯಿಯಿಂದ ಆನಂದಾಶ್ರು ಸಹಜವಾಗಿಯೇ ಹೊರಬಂದಿತ್ತು. ರಾತ್ರಿ ಏಕೆ ಹೋದೆ ಎಂದರೆ, ರಾಮನಾಮ ಹೇಳುತ್ತಾ ಹೋದ್ದರಿಂದ ಏನೂ ಭಯವಾಗಲಿಲ್ಲ ಅಮ್ಮ ಎಂದು ಶ್ರೀಧರರು ಸಮಾಧಾನ ಕೊಟ್ಟರು. ವಿಶೇಷವೆಂದರೆ ಅಂದಿನಿಂದ ತಾಯಿ ಕಮಲಾಬಾಯಿಯವರಿಗೆ ಮತ್ತೆಂದೂ ಆ ರೀತಿಯ ಹೊಟ್ಟೆ ನೋವು ಬರಲೇ ಇಲ್ಲ. ಶ್ರೀಧರರು ಹೀಗೆ ಆಟ, ಭಜನೆ, ತಾಯಿಯ ವಿವಿಧ ಬಗೆಯ ಸೇವೆ ಮುಂತಾದವುಗಳಲ್ಲಿ ಸಮಯ ಕಳೆಯುತ್ತಿದ್ದರು. ಆದರೂ ಶಾಲೆಗೆ ಹೋಗಲೇಬೇಕಲ್ಲವೇ? ಹಾಗಾಗಿ ಹೈದರಾಬಾದಿನ ವಿವೇಕವರ್ಧಿನಿ ಶಾಲೆಗೆ ಸೇರಿಸಿದರು. ಶ್ರೀಧರರು ಬೆಳಿಗ್ಗೆ ಬೇಗನೆ ಎದ್ದು ಪ್ರಾತಃ ವಿಧಿಗಳನ್ನು ಪೂರೈಸಿ ಸ್ತೋತ್ರ ಪಠಣ, ದಂಡ, ನಾಮಸ್ಮರಣೆ, ನಮಸ್ಕಾರ ಮುಂತಾದವುಗಳನ್ನು ತಪ್ಪದೇ ಮಾಡುತ್ತಿದ್ದರು. ಶಾಲೆಯ ಓದಿನಂತೆ ಆಟದಲ್ಲಿಯೂ ಮುಂದೆ ಇರುತ್ತಿದ್ದರು. ಅಂತೂ ಎಲ್ಲರಿಗೂ ಮೆಚ್ಚುಗೆಯವನಾಗಿ ಎಲ್ಲರೊಳಗೊಂದಾಗಿ ಒಂದನೇ ತರಗತಿ ಪೂರೈಸಿ ಎರಡನೇ ತರಗತಿಗೆ ಬಂದರು. ಅವಾಗೊಮ್ಮೆ ತೀವ್ರ ವಿಷಮ ಶೀತ ಜ್ವರದ ಕಾರಣದಿಂದ ಶಾಲೆಗೆ ಹೋಗಲಾಗಲಿಲ್ಲ. ಜ್ವರವಿಳಿದ ನಂತರ ಶಾಲೆಗೆ ಹೋದರೂ ನಿರೀಕ್ಷಿತ ಮಟ್ಟದಲ್ಲಿ ಶಾಲಾ ಪಾಠಗಳನ್ನು ಗ್ರಹಿಸಲು ಸಾಧ್ಯವಾಗಲಿಲ್ಲ. ಒಂದು ದಿನ ತಾಯಿ ಕಮಲಾಬಾಯಿಯವರು, ರಾಜ, ನೀನು ಈ ವರ್ಷ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣನಾದರೆ ನಿನ್ನ ಉಪನಯನವನ್ನು ತುಂಬಾ ಅದ್ದೂರಿಯಾಗಿಯೇ ಮಾಡುತ್ತೇವೆ.
ನಿನಗೆ ಜರಿ ಟೋಪಿ ಹಾಕಿ ಕುದುರೆಯ ಮೇಲೆ ಮೆರವಣಿಗೆ ಮಾಡಿಸುತ್ತೇವೆ ಎಂದು ಹುರಿದುಂಬಿಸಿದರು. ಬಾಲಕ ಶ್ರೀಧರರು ತಮ್ಮ ಓದು ಬರಹಕ್ಕಿಂತ ರಾಮನಾಮ ಸ್ಮರಣೆಯಲ್ಲಿಯೇ ತಲ್ಲೀನರಾಗಿರುತ್ತಿದ್ದರು. ತಾವು ನಂಬಿದ ಶ್ರೀರಾಮ ತನ್ನನ್ನು ಕೈ ಬಿಡುವುದಿಲ್ಲವೆಂಬ ಅಚಲ ವಿಶ್ವಾಸವಿತ್ತು. ಪರೀಕ್ಷೆಯೂ ಮುಗಿದು ಫಲಿತಾಂಶವೂ ಬಂದಿತು. ನಿರೀಕ್ಷೆಯಂತೆ ಶ್ರೀಧರರು ಪ್ರಥಮ ಶ್ರೇಣಿಯಲ್ಲಿಯೇ ಉತ್ತೀರ್ಣರಾಗಿದ್ದರು. ಅವರಲ್ಲಿ ಈ ಮೊದಲೇ ಇದ್ದ ರಾಮಭಕ್ತಿ ಇನ್ನೂ ಭದ್ರವಾಗಿ ಬೇರೂರಿತು. ಕೊನೆಯ ತನಕವೂ ಈ ಭಾವವೇ ಮುಂದುವರೆಯಿತು. ಕೊಟ್ಟ ಮಾತಿನಂತೆ ಶ್ರೀಧರರ ತಾಯಿ ಕಮಲಾಬಾಯಿಯವರು ಶ್ರೀಧರರಿಗೆ ಎಂಟು ವರ್ಷ ತುಂಬಲು ಮಗನ ಉಪನಯನವನ್ನು ಅದ್ದೂರಿಯಾಗಿ ಮಾಡುವಂತೆ ಅಣ್ಣ ತ್ರಯಂಬಕನಿಗೆ ತಿಳಿಸಿದರು. ಹೊಸ ಬಟ್ಟೆ, ಜರಿ ಟೋಪಿ, ಕುದುರೆ ಸವಾರಿ, ಭೂರಿ ಭೋಜನದ ಉಪನಯನ ತುಂಬಾ ಚೆನ್ನಾಗಿ ನಡೆಯಿತು. ಶ್ರೀಧರರು ಕೂಡ ಅತ್ಯಂತ ಶ್ರದ್ಧಾ ಭಕ್ತಿಗಳಿಂದ ತ್ರಿಕಾಲ ಸಂಧ್ಯಾವಂದನೆ, ಜಪ, ಮಂತ್ರೋಚ್ಚಾರಣೆ ಎಲ್ಲವನ್ನೂ ಮಾಡತೊಡಗಿದರು. ಇದರೊಂದಿಗೆ ಹರಿಕಥೆ, ರಾಮಾಯಣ, ಮಹಾಭಾರತ, ಭಾಗವತ, ವಿವಿಧ ಸಂತರ ಚರಿತ್ರೆ ಮುಂತಾದ ಸತ್ಸಂಗಗಳಿಗೆ ತಪ್ಪದೇ ಭಾಗವಹಿಸಿ ಮೇಲು ಪಂಕ್ತಿ ಹಾಕಿದರು. ಶ್ರೀಧರರಿಗೆ ಉಪನಯನವಾದ ಒಂದು ವರ್ಷದ ಒಳಗೆ ಕುಟುಂಬದ ಹಿರಿಯರಾದ ಗೋವಿಂದರಾಯರು ಕೂಡ ಮೃತರಾದರು. ಸಂಸಾರ ನಿರ್ವಹಣೆಯಲ್ಲಿ ಇವರು ತ್ರಯಂಬಕನಿಗೆ ಸಹಕರಿಸುತ್ತಾ ಮಾರ್ಗದರ್ಶನ ನೀಡುತ್ತಿದ್ದರು. ಅವರಿಗೂ ಮಕ್ಕಳಿರಲಿಲ್ಲ. ತ್ರಯಂಬಕನ ಆರೋಗ್ಯವೂ ಸರಿ ಇರದ ಕಾರಣ ಶ್ರೀಧರರೇ ದೊಡ್ಡಪ್ಪನ ಅಂತ್ಯ ಸಂಸ್ಕಾರ ನೆರವೇರಿಸಿದರು. ತ್ರಯಂಬಕ ಕುಲಪುರೋಹಿತರಾದ ಮಾರುತಿರಾಯರಲ್ಲಿ ಜ್ಯೋತಿಷ್ಯ ಶಾಸ್ತ್ರವನ್ನು ಕಲಿತಿದ್ದರು. ಒಮ್ಮೆ ಕಮಲಾಬಾಯಿ ಮುದ್ದಿನ ಮಗ ಶ್ರೀಧರರ ಜಾತಕ ಪರಿಶೀಲಿಸು ಎಂದು ಕೇಳಿದಾಗ, ಈತನು ಜಗತ್ಪ್ರಸಿದ್ಧ ರಾಜನಾಗುತ್ತಾನೆ ಅಥವಾ ಜಗತ್ಪ್ರಸಿದ್ಧ ಯತಿರಾಜನಾಗುತ್ತಾನೆ ಎಂದು ತಿಳಿಸಿದನು. ಯಾವ ರೋಗ ಯಾವ ಕಾಲದಲ್ಲಿ ಬರುತ್ತದೆಯೋ ಬಲ್ಲವರ್ಯಾರು? ಗೋವಿಂದರಾಯರು ಮೃತರಾಗಿದ್ದ ಸಮಯ ಸಾವಿರದ ಒಂಬೈನೂರ ಹದಿನೇಳನೇ ಇಸವಿ. ಭಾರತಾದ್ಯಂತ ಗುದ್ದಮ್ಮನ ಬೇನೆ ಅಂದರೆ ಇನ್ಫ್ಲೂಯೆನ್ಸಾ ಹರಡಿ ಹೈದರಾಬಾದಿನಲ್ಲಿ ಕೂಡ ಹಲವರು ಈ ರೋಗಕ್ಕೆ ಬಲಿಯಾದರು. ಕಮಲಾಬಾಯಿಯವರ ಮನೆಗೂ ಈ ಭೀಕರ ರೋಗ ವಕ್ಕರಿಸಿತು. ಸುಮಾರು ಇಪ್ಪತ್ತಾರು ವರ್ಷದ ದಷ್ಟಪುಷ್ಟ ತರುಣ, ಕುಟುಂಬದ ಆಧಾರ ಸ್ತಂಭ ತ್ರಯಂಬಕನು ಈ ರೋಗಕ್ಕೆ ತುತ್ತಾದನು. ಕಮಲಾಬಾಯಿ ಅಂತೂ ಶೋಕ ಸಾಗರದಲ್ಲಿ ಮುಳುಗಿದರು.
ಶ್ರೀಧರರಿನ್ನೂ ಮೂರನೆಯ ತರಗತಿಯಲ್ಲಿ ಓದುತ್ತಿದ್ದರು. ಮೊದಲೇ ಪತಿದೇವ ನಾರಾಯಣರಾಯರು ಮೃತರಾಗಿದ್ದರು. ಕುಟುಂಬಕ್ಕೆ ಆಸರೆಯಾಗಿದ್ದ ಹಿರಿ ಮಗನಿಗೂ ಈ ಗತಿ ಬಂದಿತೆ ಎಂದು ಮಮ್ಮಲ ಮರುಗಿದರು. ಇದನ್ನೆಲ್ಲ ಗಮನಿಸುತ್ತಾ ತಾವು ಒಳಗೊಳಗೆ ಮರುಗುತ್ತಿದ್ದ ಶ್ರೀಧರರು ಒಂದು ದಿನ ಈ ಹುಟ್ಟು ಸಾವಿನ ಕುರಿತಾಗಿ ಕಮಲಾಬಾಯಿಯವರಿಗೆ ವಿವರಿಸಿ ವ್ಯಾಖ್ಯಾನಿಸಿ ಅವರನ್ನೇ ಸಮಾಧಾನಪಡಿಸಿದ್ದು ಶ್ರೀಧರರ ಬದುಕಿನಲ್ಲಿ ಆಗಲೇ ಪ್ರವೇಶವಾಗಿದ್ದ ಆಧ್ಯಾತ್ಮಿಕತೆ ಮತ್ತು ಸ್ಥಿತಪ್ರಜ್ಞೆಯ ಮನಸ್ಥಿತಿಗೆ ಒಂದು ಅಪರೂಪದ ನಿದರ್ಶನ. ಹೀಗೆ ಶ್ರೀಧರರು ಹರಿಕಥೆ ಕೇಳಿದ ವಿಚಾರ ವಿಷಯಗಳನ್ನು ಕೂಡ ತಮ್ಮ ತಾಯಿಯವರಲ್ಲಿ ಹೇಳಿ ಸಮಾಧಾನಪಡಿಸುತ್ತಿದ್ದರು. ಮಗ ತ್ರಯಂಬಕನ ಮರಣವಾಗಿ ಇನ್ನೂ ಆರು ತಿಂಗಳಾಗಿರಲಿಲ್ಲ. ಕಮಲಾಬಾಯಿಯವರ ಸಂಸಾರದಲ್ಲಿ ಮತ್ತೊಂದು ಆಘಾತ. ಕುಟುಂಬದ ಏಕೈಕ ಹೆಣ್ಣು ಮಗಳು ಗೋದಾವರಿ ಕೂಡ ಮೃತಳಾದಳೆಂಬ ದುರ್ವಾರ್ತೆ ಆಕೆಯ ಗಂಡನ ಮನೆಯಿಂದ ಬಂದು ಅಪ್ಪಳಿಸಿತು. ಕಮಲಾಬಾಯಿಯವರು ಮತ್ತೆ ಮತ್ತೆ ಉಮ್ಮಳಿಸಿ ಬಂದ ದುಃಖವನ್ನು ಅನುಭವಿಸಲೇಬೇಕಾದ ಕಠೋರ ಪರಿಸ್ಥಿತಿ. ಆಡುವಂತಿಲ್ಲ, ಅನುಭವಿಸುವಂತಿಲ್ಲ. ಅಂತೂ ಇಂತೂ ತಾಯಿ ಮಗ ಹೇಗೋ ದಿನ ಕಳೆಯುತ್ತಿದ್ದರು. ಕಮಲಾಬಾಯಿಯವರ ಮಕ್ಕಳಿಬ್ಬರು ಮೃತರಾಗಿ ಒಂದೆರಡು ವರ್ಷಗಳು ಕಳೆದಿರಬಹುದು. ಅವರಿಗೂ ಒಂದು ವಿಧವಾದ ನೋವು ಶುರುವಾಗಿ ಈ ಬದುಕೆ ಭಾರವಾಗತೊಡಗಿತು. ಶರೀರ ಮತ್ತು ಮೊದಲಿದ್ದ ಮಾನಸಿಕ ಉಮ್ಮಳ ಎರಡೂ ಒಂದಾಗಿ ಮತ್ತು ಮತ್ತು ಸೋತು ಸೋತು ಒಂದು ದಿನ ಹಾಸಿಗೆ ಹಿಡಿದೇ ಬಿಟ್ಟರು. ಶ್ರೀಧರರಂತೂ ಅಡಕ ಕತ್ತರಿಯಲ್ಲಿ ಸಿಕ್ಕಂತೆ ಅಸಹಾಯಕರಾದರು. ಒಂದು ಕಡೆ ಶಾಲೆಗೆ ಹೋಗಬೇಕು, ಮತ್ತೊಂದು ಕಡೆ ಮಮತೆಯ ತಾಯಿಯ ಸೇವೆ ಮಾಡಬೇಕು. ತಾಯಿಯವರ ಅಂತ್ಯಕಾಲ ಆ ದಿನ ಬಂದೇ ಬಿಟ್ಟಿತು. ಶಾಲಿವಾಹನ ಶಕೆ ಶ್ರೀ ದುಂದುಭಿ ನಾಮ ಸಂವತ್ಸರದ ಪುಷ್ಯ ಬಹುಳ ಪಂಚಮಿ. ತಾಯಿಯ ಸೇವೆಯಲ್ಲಿ ಶ್ರೀಧರರು ತೊಡಗಿದ್ದರು. ಕಮಲಾಬಾಯಿಯವರಿಗೆ ತ್ರಯಂಬಕ ಹೇಳಿದ ಎಲ್ಲವೂ ನೆನಪಾಗಿ ಮತ್ತೆ ಮತ್ತೆ ಬಂದ ಉಮ್ಮಳವನ್ನು ತನ್ನೊಳಗೆ ಅದುಮಿಟ್ಟುಕೊಂಡು ನಿಧಾನವಾಗಿ ಏಳುತ್ತಾ ಕೂರುತ್ತಾ ಮೆಲ್ಲಗೆ ಹೀಗೆ ಶ್ರೀಧರರಲ್ಲಿ ಹೇಳತೊಡಗಿದರು. ನನ್ನ ಮುದ್ದು shridhara, ನೀನು ಯಾರು, ಏನಾಗುತ್ತೀಯ ಎಂಬುದನ್ನೆಲ್ಲ ನಿನ್ನ ಅಣ್ಣ ತ್ರಯಂಬಕ ನನಗೆ ಹಿಂದೆಯೇ ವಿವರಿಸಿದ್ದಾನೆ. ನೀನು ನನಗೆ ಬೋಧಿಸಿದ ತತ್ವಜ್ಞಾನದ ವಿಚಾರಗಳೆಲ್ಲವೂ ನನಗೆ ಅರಿವಾಗಿದೆ. ಕೊನೆಯದಾಗಿ ಒಂದೇ ಮಾತು ಮಗ, ಜಗತ್ತಿನ ಎಲ್ಲ ಸ್ತ್ರೀಯರನ್ನು ನನ್ನಂತೆಯೇ ತಿಳಿದು ಅವರೆಲ್ಲರ ಉದ್ಧಾರ ಮಾಡು. ಇದೇ ನೀನು ಇನ್ನು ಮುಂದೆ ಮಾಡುವ ಅಖಂಡ ಸೇವೆ. ನನ್ನ ಮಾತಿನಂತೆ ನೀನು ನಡೆದರೆ ವಂಶ ಬೆಳೆಯುವುದು ಹೇಗೆಂಬ ಅರಿವು ನನಗಿದೆ ಮಗ.
ನನ್ನ ಮುದ್ದಿನ ಕರುಳ ಕುಡಿಯನ್ನು ಜಗತ್ತಿನ ಉದ್ಧಾರ ಮಾಡಲಿಕ್ಕಾಗಿಯೇ ಭಾರತಾಂಬೆಯ ಪವಿತ್ರ ಮಡಿಲಿನಲ್ಲಿ ಬಿಟ್ಟು ಹೋಗುತ್ತಿದ್ದೇನೆ. ನೀನು ನನ್ನ ಈ ಎಲ್ಲ ಮಾತುಗಳನ್ನು ನಡೆಸುವೆ ಎಂಬ ಭರವಸೆ ನನಗಿದೆ ಎಂದು ಹೇಳುತ್ತಾ ಮೌನಕ್ಕೆ ಶರಣಾದರು. ಶ್ರೀಧರರು ಕೂಡ ತಾಯಿಯ ಈ ಎಲ್ಲ ವಚನಗಳನ್ನು ನಡೆಸಿಕೊಡುವುದಾಗಿ ವಚನ ಕೊಟ್ಟರು. ಎಲ್ಲವನ್ನೂ ಮಗನಿಗೆ ಹೇಳಿ ನಿಶ್ಚಿಂತೆಯಿಂದ ಕಮಲಾಬಾಯಿಯವರು ಈ ಲೋಕದಿಂದ ಮರೆಯಾಗಿ ಭಗವಂತನಲ್ಲಿ ಲೀನರಾದರು. ಎಲ್ಲವನ್ನೂ ಶಾಂತ ರೀತಿಯಿಂದಲೇ ಸ್ವೀಕರಿಸಿದ್ದ ಶ್ರೀಧರರು ಬಂಧು ಬಳಗದವರೊಂದಿಗೆ ತಾಯಿಗೆ ಮಾಡಬೇಕಾದ ಅಂತ್ಯ ಸಂಸ್ಕಾರಗಳೆಲ್ಲವನ್ನೂ ಶಾಸ್ತ್ರಕ್ಕನುಗುಣವಾಗಿ ನೆರವೇರಿಸಿದರು. ನಾರಾಯಣರಾಯರ ಚಿಕ್ಕಪ್ಪನ ಮಗ ನಾಗೋಬರಾಯರ ಪತ್ನಿ ತ್ರಿವೇಣಿಬಾಯಿ ಇವರ ಮನೆಯಲ್ಲಿ ಶ್ರೀಧರರು ಉಳಿದಿದ್ದರು. ಇದೇ ಸಮಯದಲ್ಲಿ ಶ್ರೀಧರರ ಮಲತಾಯಿಯ ಮಗಳಾದ ರೇಣುಕೆಯ ಮಗ ದತ್ತೋಪಂತ ಕಮಲಾಪುರಕರರು ಅಲ್ಲಿಯೇ ಇದ್ದನು. ವಿಧವೆಯಾದ ತ್ರಿವೇಣಿಬಾಯಿಯ ಅಂಬಕ್ಕಳು ಅಲ್ಲಿಗೇ ಬಂದು ಸೇರಿದ್ದರು. ಹೀಗೆ ಹತ್ತಿರದ ಬಂಧುಗಳು ಒಟ್ಟಿಗೆ ಇರುವುದು ಶ್ರೀಧರರಿಗೆ ಹೆಚ್ಚಿನ ಅನುಕೂಲವೇ ಆಯಿತು. ಅದರಲ್ಲಿಯೂ ವಿಶೇಷವಾಗಿ ತ್ರಿವೇಣಿಬಾಯಿ ಮತ್ತು ಅಂಬಕ್ಕ ಶ್ರೀಧರರಿಗೆ ಪಾರಮಾರ್ಥದ ಆಸಕ್ತಿಯನ್ನು ಇನ್ನೂ ಗಟ್ಟಿಗೊಳಿಸಿದರು. ಈ ಸಂದರ್ಭದಲ್ಲಿ ಚಿಂಚೋಳಿಯ ದೊಡ್ಡಮ್ಮ ಶ್ರೀಧರರನ್ನು ಗುಲ್ಬರ್ಗಾಕ್ಕೆ ಕರೆಸಿಕೊಂಡರು. ಇದಾದ ಕೆಲವು ದಿನಗಳಲ್ಲಿಯೇ ಅಂಬಕ್ಕ ಕೂಡ ನಿಧನಳಾದಳೆಂಬ ಸುದ್ದಿ ಕೇಳಿಬಂತು. ಅಂತೂ ಕೊನೆಗೆ ಈಗಿನ ಕಲಬುರಗಿಯಲ್ಲಿಯೇ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರೆಸಲು ಶ್ರೀಧರರು ತೀರ್ಮಾನಿಸಿದರು. ಸಾವಿರದ ಒಂಬೈನೂರ ಇಪ್ಪತ್ತೆರಡನೇ ಇಸುವಿಯ ಜೂನ್ ತಿಂಗಳಲ್ಲಿ ಕಲಬುರಗಿಯ ನೂತನ ವಿದ್ಯಾಲಯಕ್ಕೆ ಸೇರಿದರು. ಆಗ ಆ ಶಾಲೆಯಲ್ಲಿ ವಿ ಎಸ್ ವಳಸಂಗಕರ್ ಎಂಬುವವರು ಮುಖ್ಯೋಪಾಧ್ಯಾಯರು. ಅವರ ಸಹಕಾರದಿಂದ ಶ್ರೀಧರರು ಆಟ ಪಾಠಗಳಲ್ಲಿ ಆಸಕ್ತಿಯಿಂದ ಮುಂದಿದ್ದರು. ಇವರು ಓದಿನೊಂದಿಗೆ ಕೆಲವು ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಸ್ವಯಂ ಸೇವಕರಾಗಿಯೂ ತೊಡಗಿಸಿಕೊಂಡಿದ್ದರು. ಮಧ್ವನವಮಿ, ಶಂಕರ ಜಯಂತಿಯೇ ಮುಂತಾದ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದರು. ಈ ಸಮಯದಲ್ಲಿಯೇ ಶ್ರೀಧರರಿಗೆ ತಾಯಿಯ ಮತ್ತು ತಾಯಿಗೆ ಕೊಟ್ಟ ವಚನದ ನೆನಪಾಯಿತು. ಅಂದರೆ ತಪಶ್ಶಕ್ತಿಯ ಮತ್ತು ಲೌಕಿಕ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಕಲಬುರ್ಗಿಗಿಂತ ದೊಡ್ಡ ನಗರಕ್ಕೆ ಹೋಗಬೇಕೆಂಬ ಹಂಬಲ ಉಂಟಾಯಿತು. ಆಗಿನ ಕಾಲದಲ್ಲಿ ಈಗಿನ ಪುಣೆ ಅಂದ್ರೆ ಪೂನಾ ಪುಣ್ಯನಗರಿ ಎಂದೇ ಪ್ರಸಿದ್ಧವಾಗಿತ್ತು. ಅಲ್ಲಿ ಹೆಸರಾಂತ ವಿದ್ವಾಂಸರು, ಮೇಧಾವಿಗಳು, ವಾಗ್ಮಿಗಳೂ ಇದ್ದರು.
ಮೊದಲೇ ಕೇಳಿದ್ದ ಸಾವಿರದ ಒಂಬೈನೂರ ಆರರಲ್ಲಿ ಕೇತ್ಕರ್ ಅವರಿಂದ ಸ್ಥಾಪಿತವಾದ ಅನಾಥ ವಿದ್ಯಾರ್ಥಿ ಗೃಹದಲ್ಲಿ ಉಳಿದುಕೊಂಡು ಹೆಚ್ಚಿನ ವಿದ್ಯೆ ಕಲಿಯಲು ಬಯಸಿದರು. ಚಿತಳೆಯವರ ಶಿಫಾರಸು ಪತ್ರದೊಂದಿಗೆ ತಮ್ಮ ದೊಡ್ಡಮ್ಮ ದೊಡ್ಡಪ್ಪನವರ ಆಶೀರ್ವಾದದೊಂದಿಗೆ ಪುಣೆಯತ್ತ ಪಯಣ. ಶ್ರೀಧರರ ಪತ್ರವನ್ನು ನೋಡಿದ ಕೇತಕರರು ಅನಾಥ ವಿದ್ಯಾರ್ಥಿ ಗೃಹದ ಕಠಿಣ ನಿಯಮಗಳ ಪಾಲನೆ ಸಾಧ್ಯವೇ ಎಂದು ಕೇಳಿದಾಗ ಶ್ರೀಧರರು ಸಂತೋಷದಿಂದಲೇ ಒಪ್ಪಿದರು. ಸಾವಿರದ ಒಂಬೈನೂರ ಇಪ್ಪತ್ಮೂರರ ಮೇ ತಿಂಗಳಲ್ಲಿ ಆ ವಿದ್ಯಾರ್ಥಿ ಗೃಹದಲ್ಲಿ ಪ್ರವೇಶ ದೊರೆಯಿತು. ಮೊದಲ ದಿನವೇ ನೋಡಿದ ಮೊದಲ ಈ ಮಹಾವಾಕ್ಯವೇ ಶ್ರೀಧರರಿಗೆ ವಿಶೇಷವಾದ ಆಕರ್ಷಣೆ, ಸ್ಫೂರ್ತಿ. ಈ ಸಂಸ್ಥೆಯ ಉದ್ದೇಶಕ್ಕೆ ಅನುರೂಪವಾಗಿ ಸಜ್ಜುಗೊಂಡು ಹೊರಬಿದ್ದ ಒಬ್ಬ ವಿದ್ಯಾರ್ಥಿಯು ಇಡೀ ಜಗತ್ತಿನ ನೇತೃತ್ವವನ್ನು ವಹಿಸುವರು. ಇದನ್ನು ಮುಂದೆ ಶ್ರೀಧರರು ಸಾಕಾರಗೊಳಿಸಿದರು ಅಥವಾ ಅನುಷ್ಠಾನಕ್ಕೆ ತಂದರು ಎಂಬುದು ನೂರಕ್ಕೆ ನೂರರಷ್ಟು ಸತ್ಯ. ಶ್ರೀಧರರು ಇಲ್ಲಿಯೂ ಕೂಡ ತಮ್ಮ ಪ್ರಾಮಾಣಿಕತೆ, ಸೇವಾ ತತ್ಪರತೆ ಮತ್ತು ಸಹಜ ಜವಾಬ್ದಾರಿಗಳಿಂದ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು. ಇವರು ಆರನೇ ತರಗತಿಯಲ್ಲಿದ್ದಾಗ ಒಂದು ದಿನ ತಮ್ಮ ಜೀವನದ ಧ್ಯೇಯವೇನೆಂಬುದನ್ನು ಆಂಗ್ಲ ಭಾಷೆಯಲ್ಲಿ ಬರೆದು ಕಾರ್ಯಾಲಯದಲ್ಲಿ ಇಡಬೇಕು, ಮುಖ್ಯಸ್ಥರ ಆದೇಶ. ಎಲ್ಲರಂತಲ್ಲದ ಎಲ್ಲರೊಳಗೂ ಒಂದಾಗಿರುವ ಶ್ರೀಧರರು ಆಳವಾಗಿ ಯೋಚಿಸಿ ಹೀಗೆ ಬರೆದರು: ಪರಮಾತ್ಮನ ಸಂಪೂರ್ಣ ಕೃಪೆಯನ್ನು ಪಡೆಯುವುದು ಮತ್ತು ಜನಸೇವೆ ಮಾಡುವುದೇ ನನ್ನ ಜೀವನದ ಗುರಿ ಎಂದು ದೃಢವಾಗಿ ಬರೆದು ಇಟ್ಟರು. ಇವರ ಧರ್ಮನಿಷ್ಠೆ, ಸೇವಾ ತತ್ಪರತೆ, ಪರೋಪಕಾರ ಮುಂತಾದವುಗಳನ್ನು ಗಮನಿಸಿದ ಆ ಸಂಸ್ಥೆಯ ಎಲ್ಲರೂ ಸ್ವಾಮಿ ಎಂದೇ ಕರೆಯುತ್ತಿದ್ದರು. ಮತ್ತೊಂದು ದಿನ ಎಲ್ಲರೂ ತಮ್ಮ ತಮ್ಮ ಜೀವನದ ಗುರಿಗಳನ್ನು ಹೇಳಬೇಕೆಂದು ಸ್ನೇಹಿತರೆಲ್ಲರ ಆಗ್ರಹ. ಶ್ರೀಧರರ ಸರದಿ ಬಂದಾಗ, ಜಗತ್ತಿನಲ್ಲಿ ನಾನು ಆಯಾ ಧರ್ಮದ ಅನುಯಾಯಿಗಳಿಗೆ ಆಯಾ ಧರ್ಮದ ಪ್ರಭುವಾಗಿ ಕಂಡು ನನ್ನ ಮೂಲಕ ಅವರೆಲ್ಲರಿಗೂ ಶಾಶ್ವತ ಸತ್ಯ ಸುಖವು ದೊರಕುವಂತೆ ಆಗಬೇಕೆಂಬುದೇ ನನ್ನ ಧ್ಯೇಯ ಎಂದರು. ಒಮ್ಮೆ ಜೋಗಳೇಕರ್ ಎಂಬುವರು ಭಿಕ್ಷಾಟನೆಯ ಬದಲಾಗಿ ತಮ್ಮ ಮನೆಗೆ ಪ್ರತಿದಿನ ಊಟಕ್ಕೆ ಬಾ ಎಂದು ಆಹ್ವಾನಿಸಿದಾಗ, ಅನುಕೂಲತೆ ಇದ್ದರೂ ಅನುಕೂಲತೆಯನ್ನು ಅಪೇಕ್ಷಿಸದಿರುವುದೇ ನಿಜವಾದ ವಿರಕ್ತಿಯ ಲಕ್ಷಣ ಎಂದು ನಯವಾಗಿ ತಿರಸ್ಕರಿಸಿ ಸದಾ ಮಧುಕರಿಯನ್ನೇ ಆಯ್ದುಕೊಂಡರು. ಕೆಲವೊಮ್ಮೆ ತಾವು ಮಾಡುವ ಭಿಕ್ಷಾನ್ನವನ್ನು ಜೊತೆಯಲ್ಲಿ ಇದ್ದವರಿಗೂ ಹಂಚಿ ತಿನ್ನುತ್ತಿದ್ದರು. ಇದನ್ನು ಗಮನಿಸಿದ ಜೋಗಳೇಕರ್ ಮತ್ತೆ ಕರೆದರೂ ಶ್ರೀಧರರು ಹೋಗಲೇ ಇಲ್ಲ. ಒಮ್ಮೆ ಮಧುಕರಿಗೆ ಹೋದಾಗ ಒಬ್ಬ ಗೃಹಿಣಿ ಮೊದಲು ತಿರಸ್ಕರಿಸಿ ಆ ನಂತರ ಹರಿವಾಣದ ತುಂಬ ಮಧುಕರಿಯನ್ನು ತಂದಿಟ್ಟರೂ ತಮಗೆ ಬೇಕಾದಷ್ಟನ್ನೇ ಸ್ವೀಕರಿಸಿದ ವೈರಾಗ್ಯ ಮೂರ್ತಿ ಶ್ರೀಧರ ಸ್ವಾಮಿಗಳು.
ॐ shridhara ನಮಃ.